ಎಲ್ರಿಗೂ ನಮಸ್ಕಾರ. Welcome to Ramu Astro. ವೀಕ್ಷಕರೇ, ನೀವು ಮೀನರಾಶಿಯವರಾಗಿದ್ದರೆ ಅಥವಾ ನಿಮಗೆ ಮೀನರಾಶಿಯ ಸ್ನೇಹಿತರು ಇದ್ದರೆ ನಿಮಗೆ ಯಾವಾಗಲಾದರೂ ಒಂದು ಪ್ರಶ್ನೆ ಬಂದಿರುತ್ತೆ, ಮೀನರಾಶಿಯವರು ಯಾಕೆ ಇಷ್ಟು ವಿಭಿನ್ನವಾಗಿ ವರ್ತಿಸ್ತಾರೆ ಅಂತ. ಹಾಗಿದ್ರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಮೀನರಾಶಿಯವರ ಆರು ರಹಸ್ಯ ಗುಟ್ಟುಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ, ಕನಸು ಕಾಣುವಂಥ ಸಾಧಕರು. ನೀವು ನಿಮ್ಮ ಜಗತ್ತಿನಲ್ಲಿ ಕನಸು, ಭಾವನೆ, ಕಲ್ಪನೆಗಳನ್ನೇ ಪ್ರಪಂಚವನ್ನಾಗಿ ಮಾಡ್ಕೊಂಡಿರ್ತೀರ. ನಿಮ್ಮ ಮನಸ್ಸು ಸಾಮಾನ್ಯವಲ್ಲ, ಕಲ್ಪನೆಯ ಧ್ವನಿಯಾಗಿರುತ್ತೆ. ನಿಮ್ಮ ಕನಸುಗಳು ಕೇವಲ ಊಹೆಯಷ್ಟೇ ಅಲ್ಲ, ನಿಮ್ಮ ಬದುಕನ್ನು ರೂಪಿಸುವಂಥ ಸಾಧನಗಳಾಗಿರುತ್ತೆ. ನಿಮ್ಮ ಕನಸುಗಳು ಒಂದು ದಿನ ನಿಜವಾಗೋ ಸಾಧ್ಯತೆ ಹೆಚ್ಚು. ನೀವು ಹೆದರಿಕೆ ಇಲ್ಲದೆ ಹೃದಯದಿಂದ, ನಂಬಿಕೆಯಿಂದ ಕನಸು ಕಾಣಬೇಕು. ಎರಡನೇದಾಗಿ, ಕಲಾತ್ಮಕತೆ ಅನ್ನೋದು ನಿಮ್ಮ ರಕ್ತದಲ್ಲೇ ಇರುತ್ತೆ. ನಿಮ್ಮನ್ನು ಬಾರ್ನ್ ಆರ್ಟಿಸ್ಟ್ ಅಂತ ಕರಿಬೋದು. ನೀವು ಪ್ರಪಂಚವನ್ನು ಬೇರೆಯವರ ರೀತಿ ನೋಡೋದಿಲ್ಲ, ನಿಮ್ಮದೇ ದೃಷ್ಟಿಕೋನದಿಂದ ನೋಡ್ತೀರಾ. ನಿಮ್ಮ ದೃಷ್ಟಿಯಲ್ಲಿ ಪ್ರತಿಯೊಂದು ದೃಶ್ಯಕ್ಕೂ ಒಂದು ಬಣ್ಣವಿರುತ್ತೆ, ಭಾವನೆ ಇರುತ್ತೆ. ನಿಮಗೆ ನೃತ್ಯ, ಚಿತ್ರಕಲೆ, ಸಂಗೀತ, ಫೋಟೋಗ್ರಫಿ ಇದೆಲ್ಲ ಬಹಳ ಇಷ್ಟವಾಗುತ್ತೆ. ನಿಮ್ಮ ಅಂತರಾತ್ಮ ಕೂಡ ಕಲಾತ್ಮಕತೆಯಿಂದ ತುಂಬಿರುತ್ತೆ. ನಿಮಗೆ ಕಲೆ ಅನ್ನೋದು ಕೇವಲ ಹವ್ಯಾಸ ಅಲ್ಲ, ಇದು ನಿಮ್ಮ ವ್ಯಕ್ತಿತ್ವದ ಒಂದು ಭಾಗವಾಗಿರುತ್ತೆ. ಮೂರನೇದಾಗಿ, ಹೃದಯದಿಂದ ಬುದ್ಧಿವಂತರಾಗಿರ್ತೀರ. ನೀವು ಪ್ರಪಂಚದಲ್ಲೇ ಅತ್ಯಂತ ಭಾವನಾತ್ಮಕ ಬುದ್ಧಿವಂತರು. ನಿಮ್ಮಲ್ಲಿ ತಿಳುವಳಿಕೆ ಇರುತ್ತೆ, ತರ್ಕಶಕ್ತಿ ಇರುತ್ತೆ. ಆದರೆ ನೀವು ಯಾವಾಗಲೂ ನಿಮ್ಮ ಹೃದಯ ಹೇಳಿದಂತೆ ನಿರ್ಧಾರ ತಗೋತೀರ. ನೀವು ಎಲ್ಲವನ್ನೂ ಲಾಜಿಕ್ ಆಧಾರದಲ್ಲಿ ನಂಬೋದಿಲ್ಲ. ನಿಮಗೆ ಏನು ಅನ್ನಿಸ್ತಾ ಇರುತ್ತೆ ಅನ್ನೋದು ಮುಖ್ಯವಾಗಿರುತ್ತೆ. ನಿಮಗೆ ದುಃಖ, ಸಂತೋಷ ಹಾಗೂ ಬೇರೆಯವರ ಭಾವನೆಗಳನ್ನು ಆಳವಾಗಿ ಅರ್ಥ ಮಾಡಿಕೊಳ್ಳುವಂಥ ಸಾಮರ್ಥ್ಯ ಇರುತ್ತೆ. ಇದನ್ನು ನಿಮ್ಮ ನೈಸರ್ಗಿಕ ಬುದ್ಧಿವಂತಿಕೆಯ ಒಂದು ಭಾಗ ಅಂತ ಹೇಳ್ಬೋದು. ನೀವು ಒಳ್ಳೆಯದು ಕೆಟ್ಟದು ಅಂತ ತರ್ಕ ಮಾಡೋದಿಲ್ಲ. ನಿಮ್ಮ ಮನಸ್ಸಿಗೆ ಶಾಂತಿ ಕೊಡುವಂತಹದನ್ನು ಆಯ್ಕೆ ಮಾಡ್ಕೋಬೇಕು ಅನ್ನೋ ಅಭಿಪ್ರಾಯ ಹೊಂದಿರ್ತೀರ. ನಿಮ್ಮ ಮನಸ್ಸು ಯಾವತ್ತೂ ನಿಮಗೆ ಸುಳ್ಳು ಸಂದೇಶ ಕೊಡೋದಿಲ್ಲ. ನಿಮ್ಮ ಇಂಟ್ಯೂಷನ್ ಕರೆಕ್ಟಾಗಿರುತ್ತೆ. ನಾಲ್ಕನೇದಾಗಿ, ಎಲ್ಲ ನೋವನ್ನು ನೀವೇ ಅನುಭವಿಸ್ತೀರಾ. ನೀವು ಭಾವನಾತ್ಮಕವಾಗಿ ಸಹಾನುಭೂತಿಯನ್ನು ಹೊಂದಿರ್ತೀರ. ನಿಮ್ಮ ಸುತ್ತಮುತ್ತ ಇರೋವರ ನೋವನ್ನು ಕೂಡ ನಿಮ್ಮದೇ ಎಂಬಂತೆ ಅನುಭವಿಸ್ತೀರಾ. ನಿಮ್ಮ ಜೊತೆ ಇರೋರು ನಿಮ್ಮ ಹತ್ರ ಅವರ ನೋವನ್ನು ಹಂಚಿಕೊಂಡ್ರೆ ನಿಮ್ಮ ಹೃದಯ ಕೂಡ ನೋವಿನಿಂದ ಭಾರ ಆಗುತ್ತೆ. ನಿಮ್ಮ ಹೃದಯದೊಳಗಡೆ ನಿಶ್ಶಬ್ದವಾಗಿ ಆ ನೋವನ್ನು ಜೀರ್ಣಿಸ್ಕೊಳ್ತಾ ಇರ್ತೀರ, ಆದರೆ ಬಾಯಿ ಬಿಟ್ಟು ಹೇಳೋದಿಲ್ಲ. ತುಂಬ ದಯಾಳುಗಳಾಗಿರ್ತೀರ. ನಿಮ್ಮ ಮೌನದ ಹಿಂದೆ ಕೂಡ ಕಾಳಜಿ ಇರುತ್ತೆ. ಐದನೇದಾಗಿ, ನೀವು ನಿಮ್ಮ ಭಾವನೆಗಳನ್ನು ಬಚ್ಚಿಡೋದ್ರಲ್ಲಿ ಮಾಸ್ಟರ್ ಆಗಿರ್ತೀರ.
ಎಲ್ಲರಿಗಿಂತ ಹೆಚ್ಚು ಭಾವನೆಗಳಿಂದ ಬದುಕು ಸಾಗಿಸ್ತೀರಾ. ವಿಶೇಷ ಏನಂದ್ರೆ ನೀವು ನಿಮ್ಮ ಅಸಲಿ ಭಾವನೆಗಳನ್ನ ಹೊರಗಡೆ ತೋರಿಸೋದೇ ಇಲ್ಲ. ನೀವು ನೋಡೋರೋ ಕಣ್ಣಿಗೆ ನಗ್ತಾ ಇರ್ಬೋದು, ಹಾಸ್ಯ ಮಾಡ್ತಾ ಮಾತಾಡ್ಬೋದು, ಆದರೆ ನಿಮ್ಮೊಳಗೆ ಇರುವ ನೋವು, ನಿಮ್ಮ ನಿಜವಾದ ಭಾವನೆಗಳು ಕೇವಲ ಬೆರಳೆಣಿಕೆಯಷ್ಟು ಜನರಿಗೆ ಮಾತ್ರ ಗೊತ್ತಾಗುತ್ತೆ. ನಿಮಗೆ ಇದೊಂಥರ ರಕ್ಷಣಾ ತಂತ್ರ ಆಗಿರುತ್ತೆ. ನಿಮ್ಮ ಹೃದಯಕ್ಕೆ ಯಾರು ಹತ್ತಿರ ಇಲ್ವೋ ಅಂಥವರ ಮುಂದೆ ನಿಮ್ಮ ನೋವನ್ನು ತೋರಿಸ್ಕೊಳ್ಳೋದೇ ಇಲ್ಲ. ನೀವು ಅಳ್ತಾ ಇದ್ರೂ ನನಗೇನೂ ಆಗಿಲ್ಲ, ಚೆನ್ನಾಗಿದ್ದೀನಿ ಅಂತ ನಗ್ತಾ ಹೇಳ್ತೀರಾ. ನೀವು ಬಹಳ ಭಾವುಕರು. ಎಲ್ಲರ ಮುಂದೆ ನಿಮ್ಮ ನೋವನ್ನು ಪ್ರದರ್ಶನ ಮಾಡೋದಿಲ್ಲ. ಬದಲಾಗಿ ನಿಮ್ಮ ದುಃಖವನ್ನು ನಿಮ್ಮ ಜಗತ್ತಿನೊಳಗಡೆನೆ ಬಚ್ಚಿಡ್ತೀರಾ. ಆರನೇದಾಗಿ, ನಿಮ್ಮ ಮೌನದ ಒಳಗೆ ಬುದ್ಧಿವಂತಿಕೆ ಇರುತ್ತೆ. ನೀವು ಮೌನಕ್ಕೆ ಶರಣಾದಾಗ ಹೆಚ್ಚು ಮಾತನಾಡೋಕೆ ಹೋಗೋದಿಲ್ಲ, ಸೈಲೆಂಟ್ ಆಗ್ಬಿಡ್ತೀರಾ. ಆದರೆ ಸುಮ್ಮನೆ ಇರೋದಿಲ್ಲ. ಎಲ್ಲವನ್ನ ಕೇಳಿಸ್ಕೊತಾ ಇರ್ತೀರಾ, ಗಮನಿಸ್ತಾ ಇರ್ತೀರಾ, ಅರ್ಥ ಮಾಡಿಕೊಳ್ತಾ ಇರ್ತೀರಾ. ನಿಮ್ಮ ಮೌನ ನಿಮ್ಮ ದುರ್ಬಲತೆ ಅಲ್ಲ, ನಿಮ್ಮ ಆಳವಾದ ಬುದ್ಧಿವಂತಿಕೆಯ ಗುರುತಾಗಿರುತ್ತೆ. ನೀವು ನಿಮ್ಮ ಸುತ್ತಮುತ್ತ ಇರೋ ಎಲ್ಲರ ಮನಸ್ಥಿತಿಯನ್ನ ಗಮನಿಸ್ತಾ ಇರ್ತೀರಾ. ಯಾರು ಸುಳ್ಳು ಹೇಳ್ತಾ ಇದ್ದಾರೆ, ಯಾರು ನಿಜವಾಗ್ಲೂ ಸಹಾಯ ಕೇಳ್ತಾ ಇದ್ದಾರೆ ಅನ್ನೋದನ್ನ ಅರ್ಥ ಮಾಡಿಕೊಳ್ಳೋ ಪ್ರಯತ್ನದಲ್ಲಿರ್ತೀರ. ನಿಮ್ಮೊಳಗಡೆನೆ ಆಲೋಚಿಸ್ತಾ ಇರ್ತೀರ. ಸಮಯ ಬಂದಾಗ ಮಾತಾಡ್ತೀರಾ. ನಿಮ್ಮ ಮಾತು ಹರಿತವಾದ ಖಡ್ಗದಂತೆ ಬದಲಾಗಿರುತ್ತೆ. ಮೌನ ಅನ್ನೋದು ಅತ್ಯಂತ ಶಕ್ತಿಶಾಲಿ ಅಸ್ತ್ರ ಅನ್ನೋದನ್ನ ಚೆನ್ನಾಗಿ ಅರಿತವರಾಗಿರ್ತೀರಾ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಒಳ್ಳೆಯದಾಗಲಿ. Thank you.